ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ಎಲ್ರಿಗೂ ತುಂಬ ಧನ್ಯವಾದಗಳು. ಯಾಕಂದರೆ ರೀಸೆಂಟಾಗಿ ಒಂದು ಎರಡು ಮೂರು ದಿನದಿಂದ ನನ್ನ ಏನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದ್ದಾರೆ, ಹತ್ತತ್ರ ಸಾವಿರ ಮೇಲೆ ಆಗಿದ್ದಾರೆ. ಸೊ ನಾನು ಒಂದು ತಿಂಗಳಿಂದ ಏನಿದ್ದೆ ಅದು ಬಿಟ್ಟು ಈ ಟೂ ಡೇಸ್ ಫೋರ್ ಡೇಸಲ್ಲೆಲ್ಲ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಎಲ್ರಿಗೂ ತುಂಬ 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 thanks. ಯಾಕಂದರೆ ನನ್ನ ನಂಬ್ತಿರೋದಕ್ಕೆ, ನನ್ನ ಟೀಚಿಂಗ್ ಸ್ಟೈಲ್ ಏನಿದೆ ಅದನ್ನು ನೀವು ಒಪ್ಕೊತಿರೋದಕ್ಕೆ, ಸೊ ನನಗೆ ಜವಾಬ್ದಾರಿ ಜಾಸ್ತಿ ಮಾಡಿದ್ದೀರಾ. ಸೊ ನಾನು ಏನು ಹೇಳ್ಕೊಡ್ತಿದ್ದೆ ಇಷ್ಟು ದಿನ, ಸೊ ನನಗೆ ಗೊತ್ತಿಲ್ಲ ನಾನು ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದೀನ ಅಂತ. ಯಾಕಂದರೆ ನಿಮ್ಮೆಲ್ಲರೂ ಪಾಸಿಟಿವ್ ಕಮೆಂಟ್ಸ್ಗಳು ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗಿನ್ನೂ ಜಾಸ್ತಿ ಏನು ಒಂಥರ ಪ್ರೋತ್ಸಾಹನೇ ಆಗಿದೆ, ಒಂಥರ ಕಾನ್ಫಿಡೆಂಟ್ ಬಂದಿದೆ. ಓಕೆ, ನಾನೇ ಹೇಳ್ಕೊಡ್ತಿದ್ದೀನಿ ಚೆನ್ನಾಗಿ ಅಂತ ನನಗೆ. ಅದು ಅಲ್ಲದೆ ಇಲ್ಲಿ ಚಾನಲ್ ಓಪನ್ ಮಾಡಿರೋರು ಅವರು ಮಾಸ್ಟರ್ಸ್ ಯಾರಿದ್ದಾರೆ ಅವರು ಕೂಡ ನನಗೆ ಕಮೆಂಟ್ ಹಾಕಿದ್ದಾರೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಯಾರವರು ಎಸ್ ಪಿ ಬಿ ಟೈಲರ್ಸು ಮತ್ತು ಏಕಲವ್ಯ ಅವರೆಲ್ಲ ಮಾಸ್ಟರ್ಸು, ಅವ್ರದ್ದು ಚಾನಲ್ ಇದೆ, ತುಂಬ ಜನ ಸಬ್ಸ್ಕ್ರೈಬರು ಇದ್ದಾರೆ, ಚೆನ್ನಾಗೂ ಹೇಳ್ಕೊಡ್ತಿದ್ದಾರೆ. ನಂಗೆ ಸಜೆಷನ್ಸಲ್ಲಿ ಬರ್ತಾ ಇರುತ್ತೆ, ಸೊ ನಾನು ವಿಡಿಯೋಸ್ ನೋಡ್ತಾ ಇರ್ತೀನಿ. ಸೊ ಅವರೆಲ್ಲ ನನ್ನ ನನ್ನ ಮೆಥಡ್ನ ಓಕೆ ಮಾಡ್ತಿರೋದು ನನಗೆ ಅದೊಂಥರ ಚೆನ್ನಾಗಿದೆ. ಮತ್ತು ಇವರು ಮಂಜು ಡಿಸೈನರ್ ಸ್ಟುಡಿಯೋ ಅಂತೆ, ಅವ್ರ ಮೆಥಡು ನನ್ನ ಮೆಥಡು ಸೇಮ್ ಇದೆಯಂತೆ. ಸೊ ಅವ್ರಿಗೂ ಅವನ ಅವ್ರ ಚಾನಲ್ ಒಂದ್ಸಲಿ ನೋಡಿ, ಯಾಕಂದರೆ ಅವರು ತುಂಬ ಅಪ್ಡೇಟ್ ಇದ್ದಾರೆ. ಸೊ ನಿಮಗೆ ಯೂಸ್ ಆಗುತ್ತೆ. ಟೀಚಿಂಗ್ ಯಾರಾದರೂ ಮಾಡಲಿ, ನಮ್ಗೆ ವಿಷಯನ ಯಾರು ಕರೆಕ್ಟಾಗಿ ಹೇಳ್ ಹೇಳ್ಕೊಡ್ತಾರೆ, ಸೊ ನಾವು ಎಲ್ರಿಗೂ ಎಂಕರೇಜ್ ಮಾಡಬೇಕಾಗುತ್ತೆ. ಓಕೆ, ಇವಾಗ ವಿಷಯಕ್ಕೆ ಬರ್ತೀನಿ. ಸೊ ಇವತ್ತು ನಾನು ಏನು ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂದರೆ, ಬ್ಲೌಸಲ್ಲಿ ಎಷ್ಟು ಟೈಪ್ ಇರುತ್ತೆ, ಯಾವ ಟೈಪ್ಗೆ ಯಾವ ಥರ ನಾವು ಶೋಲ್ಡರು ನೆಕ್ ಡಿ ಶೋಲ್ಡರು ಮತ್ತು ಹಾರ್ಮೋಲ್ನ ಯಾವ ಥರ ತೊಗೋಬೇಕು ಅಂತ. ಇದು ತುಂಬ ಇಂಪಾರ್ಟೆಂಟ್ ಕ್ಲಾಸು. ಯಾಕಂದರೆ ಈ ಡಿಫ್ರೆನ್ಸ್ ಯಾರು ಗೊತ್ತಿರಲ್ಲ, ಅವ್ರಿಗೇನೆ ಬ್ಲೌಸ್ ಅನ್ನೋದು ಪ್ರಾಬ್ಲಮ್ ಆಗೋದು, ಬ್ಲೌಸಲ್ಲಿ ಫಿಟ್ಟಿಂಗ್ ಪ್ರಾಬ್ಲಮ್ ಆಗೋದು. ನೀವು ಇದನ್ನು ಇಲ್ಲಿ ಚೆನ್ನಾಗಿ ತಿಳ್ಕೊಂಬಿಟ್ರೆ ನಿಮಗೆ ಪ್ರಾಬ್ಲಮ್ ಅನ್ನೋದು ಒಂದು ನೈಂಟಿ ಪರ್ಸೆಂಟ್ ನಿಮಗೆ ಕಡಿಮೆ ಆಗುತ್ತೆ. ಸೊ ಮೊದ್ಲಿಗೆ ನಮಗೇನು ಸ್ಯಾರಿ ಬ್ಲೌಸಲ್ಲಿ ಯಾವ ಎಷ್ಟು ಟೈಪ್ ಇರುತ್ತೆ? ಸ್ಯಾರಿ ಬ್ಲೌಸಲ್ಲಿ ಮೂರು ಟೈಪ್ ಇರುತ್ತೆ. ಮೊದಲನೇದು ಹೈ ನೆಕ್ಕು, ಹೈ ನೆಕ್ ಇರುತ್ತೆ. ಎರಡನೇದು ನಮಗೆ normal Deep ಇರುತ್ತೆ, normal Deep ಇರುತ್ತೆ. ಮೂರನೇದು ನಮಗೆ ಹೆವಿ Deep. ಸೊ ಈ ಮೂರು ಥರ ನಮಗೆ ಬ್ಲೌಸ್ ಬರುತ್ತೆ. ನೀವು ಬಿಗಿನರ್ಸ್ ಆದರೆ, ನೀವು ಆ್ಯಕ್ಚುಲಿ ನೀವು ಇಲ್ಲಿಂದ ಕಲ್ತಿದ್ರೆ ನಿಮಗೆ ಇದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ನನಗೆ ಗೊತ್ತಿರಂಗೆ ಎಷ್ಟೊಂದು ಕಡೆ ಡೈರೆಕ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವ್ರೇನು ಮಾಡ್ತಾರೆ, ಇಲ್ಲಿ ಕಲ್ತಿರೋರು ಏನು ಮಾಡ್ತಾರೆ, ಇದನ್ ಮೇಲೆ ಪ್ರಯೋಗ ಮಾಡ್ತಿರ್ತಾರೆ. ಈ ಈ ಮೂರಕ್ಕೂ ಡಿಫ್ರೆನ್ಸ್ ಯಾರಿಗೂ ಗೊತ್ತಿರಲ್ಲ. ಅವಾಗ ನಮಗೆ ಬ್ಲೌಸಲ್ಲಿ ಪ್ರಾಬ್ಲಮ್ ಅಂತ ಬರುತ್ತೆ. ಓಕೆ, ಯಾಕಂದ್ರೆ ಈ ಹೈ ನೆಕ್ಕಲ್ಲಿ ನಾವು ಶೋಲ್ಡರ್ ತಗೊಳ್ಳೋದೇ ಬೇರೆ ಇರುತ್ತೆ, ನಾರ್ಮಲ್ normal ನೆಕ್ಕಲ್ಲೂ ಬೇರೆ ಇರುತ್ತೆ, ಡೀಪಲ್ಲೂ ಅಷ್ಟೇ ಹೆವಿ Deep ಏನಿರುತ್ತೆ ಇದ್ರಲ್ಲಿ ಕೂಡ ನಾವು ಶೋಲ್ಡ್ರನ್ನ ಬೇರೆ ಬೇರೆನೆ ತಗೋಬೇಕಾಗುತ್ತೆ. ಸೊ ಈ ಮೂರು ನಾವು ಬೇರೆ ಬೇರೆ ತಗೊಂಡಾಗ್ಲೇ ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರೋದು. ನಮ್ಗೆ ಇದು ಗೊತ್ತಿದೆ ಅಂತ ನಾವು ಇದೇ ಫಾರ್ಮುಲಾ ಏನಿದೆ ಇದನ್ನ ಏನ್ ನಾವು ಕಟ್ ಮಾಡೋಕ್ಕೆ ಯೂಸ್ ಮಾಡಿರ್ತೀವಿ ಅದೇ ಫಾರ್ಮುಲಾ ನಾವು ಇದ್ರ ಮೇಲೆ ಪ್ರಯೋಗ ಮಾಡಿದ್ರೆ ಅಲ್ಲಿ ಬ್ಲೌಸ್ ಅನ್ನೋದು ಫಿಟ್ಟಿಂಗ್ ಹಾಳಾಗುತ್ತೆ. ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಅವರು ಬೇಸಿಕ್ಕೇ ಗೊತ್ತಿರಲ್ಲ, ಅಲ್ಲಿ ಯಾರೋ ಏನೋ ಡಿಸೈನರ್ ಬ್ಲೌಸ್ದು ವಿಡಿಯೋ ಅಪ್ಲೋಡ್ ಮಾಡಿರ್ತಾರೆ, ಅದನ್ನ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಯಾಕಂದ್ರೆ ನಮ್ಮ ಟೈಲರ್ಗಳು ಯಾರಿದ್ದೀರಾ ನಿಮಗೆ ಇದ್ರದ್ದು ಡಿಫ್ರೆನ್ಸ್ ಎಲ್ಲ ಗೊತ್ತಿಲ್ಲ ಅಂದರೆ ನೀವು ಬ್ಯಾಕಲ್ಲಿ ಎಷ್ಟೇ ಚೆನ್ನಾಗಿರೋ ನೀವು ಏನು ಪ್ಯಾಚ್ ವರ್ಕ್ ಮಾಡಿರಿ, ನಿಮ್ಮ ಶೋಲ್ಡ್ರು ಬೀಳ್ತಿದೆ, ಇಲ್ಲೆಲ್ಲ ರಿಂಕಲ್ಸ್ ಬಂದಿದೆ ಅಂದರೆ ನೀವು ಮಾಡಿರೋ ಕೆಲಸ ಅಷ್ಟು ವೇಸ್ಟ್ ಅಂತಾನೆ ಅರ್ಥ. ಹಾಗಾಗಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ಫಸ್ಟ್ ಇದು ಡಿಫ್ರೆನ್ಸ್ ನೋಡ್ಕೊಳ್ಳಿ. ಈಗೇನು ಹೈ ನೆಕ್ಕಲ್ಲಿ ಆ್ಯಕ್ಚುಲಿ ನಾನು ಇಲ್ಲಿಂದ ಹೋದರೆ ಅದು ತುಂಬ ಲಾಂಗ್ ಆಗಿಬಿಡುತ್ತೆ. ಏನಾಗುತ್ತೆ ಅಂದರೆ ನನ್ನ ವಿಷಯ ಹೇಳೋಕ್ಕೇನು ನನಗೆ ಪ್ರಾಬ್ಲಮ್ ಇಲ್ಲ. ನಾನೀಗ ಒಂದು ಮೂವತ್ತು ನಿಮಿಷ ನಿಮ್ಗೊಂದು ವಿಷಯ ಹೇಳಿರ್ತೀನಿ ಅಂದರೆ ಫಸ್ಟ್ ಹತ್ತು ನಿಮಿಷದಲ್ಲಿ ನಾನು ಏನು ಹೇಳಿರ್ತೀನಿ ಅದು ಲಾಸ್ಟ್ ಹತ್ತು ನಿಮಿಷದಲ್ಲಿ ನೀವು ಮರ್ತೋಗ್ಬಿಡ್ತೀರಾ. ಲಾಸ್ಟ್ ಹತ್ತು ನಿಮಿಷ ಅದು ಕೇಳಿಸ್ಕೊಂಡಿರ್ತೀರಾ, ಫಸ್ಟ್ ಹೇಳಿದ್ದೆಲ್ಲ ಮರ್ತೋಗ್ಬಿಡ್ತೀರಾ. ಹಂಗಾಗಿ ತುಂಬ ವಿಷಯನ ತುಂಬ ಅಂದರೆ ಒಂದೇ ಸಲ ಜಾಸ್ತಿ ವಿಷಯ ತಿಳ್ಕೊಳ್ಳೋದ್ಕಿಂತ ಸ್ಟೆಪ್ ಸ್ಟೆಪ್ಪಾಗಿ ಕಲ್ತ್ರೆ ಅದು ಸೊ ಬೇಗ ಮೈಂಡಿಗೆ ಹೋಗುತ್ತೆ. ಹಂಗಾಗಿ ನಿಮಗೆ ಹೈ ನೆಕ್ ಬಗ್ಗೆ ನಾನು ಹೇಳಲ್ಲ, ಅದು ತುಂಬ ಸಿಂಪಲಾಗಿರುತ್ತೆ. ನೆಕ್ಸ್ಟ್ ಎಲ್ಲ ನಾನು ಬ್ಲೌಸ್ ಕಟ್ ಮಾಡುವಾಗ ಹಂಗಂಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಇವಾಗ ಒಂದು ಮೇ ಮೇಯ್ನ್ ಪ್ರಾಬ್ಲಮ್ಮು ನನಗೆ ಕಮೆಂಟ್ ಬಂದಿರೋದು ಅಷ್ಟೇ ಜಾಸ್ತಿ, ಇದು ಇದೇನಿದೆ ಫಾರ್ಟಿ ಅಪ್ಪರ್ ಚೆಸ್ಟ್ ಏನು ಫಾರ್ಟಿ ಇದೆ, ಇದ್ರದ್ದು ಡ್ರಾಫ್ಟಿಂಗ್ ತೋರಿಸಿ ಅಂತಾನೆ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಪ್ರಾಬ್ಲಮ್ ಬರೋದು ಈ ಸೈಜಲ್ಲೇ, ಮತ್ತು ನಾವು ಜಾಸ್ತಿ ಸ್ಟಿಚ್ ಮಾಡೋದು ಅಷ್ಟೇ. ಇದೇನಿದೆ thirty eight, thirty nine, forty, forty one, forty three, ನಮ್ಮಲಾಗಿ ಇದನ್ನೇ ಜಾಸ್ತಿ ನಾವು ಸ್ಟಿಚ್ ಮಾಡ್ತಾ ಇರ್ತೀವಿ. ಸೊ ಹಂಗಾಗಿ ನಾನು ಇದರಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೆ, ಇದಕ್ಕೆ ಸೊಲ್ಯೂಷನ್ ಏನು ಅದನ್ನ ಕಂಡುಹಿಡಿಯೋಣ. ಮೊದಲು ನಾವು ಪ್ರಾಬ್ಲಮ್ನ ಐಡೆಂಟಿಫೈ ಮಾಡ್ಕೋಬೇಕು. ಆವಾಗ ನಮಗೆ ಪರಿಹಾರ ಏನಿರುತ್ತೆ ಅದು ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಪ್ರಾಬ್ಲಮ್ ಎಲ್ಲಿ ಬರ್ತಿದೆ ಅಂತಲೇ ಗೊತ್ತಾಗಿಲ್ಲ ಅಂದರೆ ಅದು ಅದೇನು ಪರಿಹಾರ ತಿಳ್ಕೊಳ್ಳೋದು ಕಷ್ಟ. ಹಂಗಾಗಿ ನೋ ಕರೆಕ್ಟಾಗಿ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ನಾನಿವತ್ತು ಹೈನೆಕ್ ಬಗ್ಗೆನೂ ನಿಮ್ಗೆ ಹೇಳಲ್ಲ. ಸೊ ಹೆವಿ Deep ನೋಡ್ಕೊಳ್ಳಿ, ಇದು ನಾರ್ಮಲ್ ನಿಮ್ಗೆ ಇನ್ನೂ ಡಿಫ್ರೆನ್ಸ್ ಗೊತ್ತಿರಬೇಕು. normal Deep ಅಂದರೆ ಯಾವುದು, ಹೆವಿ Deep ಅಂದರೆ ಯಾವುದು, ಈ ಡಿಫ್ರೆನ್ಸು ನಿಮಗೆ ಗೊತ್ತಾದರೆ ನಿಮ್ಮ ಕಟ್ಟಿಂಗಲ್ಲಿ ಪರ್ಫೆಕ್ಟ್ ಆಗ್ತೀರಾ. ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋದೇನು, ಈ ನಾರ್ಮಲ್ ಬ್ಲೌಸಲ್ಲಿ ಪ್ರಾಬ್ಲಮ್ಸ್ ಸ್ವಲ್ಪ ಕಡಿಮೆ ಬರುತ್ತೆ, ಅಂದರೆ ಅಷ್ಟೊಂದು ಭುಜ ಎಲ್ಲ ಜಾರಲ್ಲ. ನಾವು ಯಾವಾಗ ಕನ್ಸಿಡರ್ ಮಾಡಬೇಕು, ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಹತ್ತು ಇಂಚು, ಸ್ವಲ್ಪ ಟೆನ್ ಇಂಚ್ Deep ಅಂದ್ಕೊಳ್ಳಿ. ಈ ಟೆನ್ ಇಂಚ್ ಡೀಪು ಯಾರಿಗೆ ಹೆವಿ ಆಗ ಅನಿಸುತ್ತೆ, ಯಾರಿಗೆ ಇದು normal deep. ಓಕೆ, ಇದನ್ನ ಫಸ್ಟ್ ನೀವು ತಿಳ್ಕೊಳ್ಳಿ. ಈಗ ನಮ್ಮ ಹತ್ರ ಇದು ಮೆಜರ್ಮೆಂಟ್ ಇದೆ, ಸೊ ಮೆಜರ್ಮೆಂಟ್ ಇದೆ, ಶೋಲ್ಡರು ಫಾರ್ಟಿ ಬಸ್ಟ್ ಅನ್ಕೊಳ್ಳಿ. ಇದ್ರ ಮೇಲೆ ಹೋಗೋಣ, ಯಾಕಂದ್ರೆ ತುಂಬಾ ಜನ ಇಲ್ಲೇ ಮಿಸ್ಟೇಕ್ ಮಾಡ್ತಿರ್ತಾರೆ. ಸೊ ಆ ಮಿಸ್ಟೇಕ್ ಬರ್ದೇ ಇರಲಿ ಅಂತ, ಆ ಪ್ರಾಬ್ಲಮ್ ಏನ್ ಏನ್ ಪ್ರಾಬ್ಲಮ್ ಮಾಡ್ತಿದೀವಿ ಅಥವಾ ಏನು ಅದಕ್ಕೆ ಪರಿಹಾರ ಏನು ನೋಡ್ಕೊಳ್ಳೋಣ.
ಈಗ ಹತ್ತು ಇಂಚು ಡೀಪು, ಈ ಹತ್ತು ಇಂಚು Deep ಅನ್ನೋದು ಈ ಹದಿಮೂರುವರೆ ಲೆಂತ್ಗೆ ನೋಡಿ ಸೇಮ್ ಮೆಜರ್ಮೆಂಟು ಇಬ್ರು ತಗೋ ಇಬ್ಬರ ಹತ್ರ ಇರುತ್ತೆ. ಇವರು ಒಂದು ಒಂದು ಫೋರ್ ಪಾಯಿಂಟ್ ನೈನ್ ಹೈಟ್ ಇರ್ತಾರೆ ಅನ್ಕೊಳ್ಳಿ, ಈ ಲೆಂತ್ ಹಾಕೋರು ಒಂದು ಫೋರ್ ಪಾಯಿಂಟ್ ನೈನ್ ಇರ್ತಾರೆ ಅನ್ಕೊಳ್ಳಿ. ಸೊ ಇದೇ ಮೆಜರ್ಮೆಂಟ್ಗೆ ಒಬ್ರೊಬ್ರು ಬ್ಲೌಸ್ ಲೆಂತ್ ನನಗೆ ಫಿಫ್ಟೀನ್ ಬೇಕು ಅಂತಾರೆ. ಸೊ ಅವರು ಒಂದು ಫೈವ್ ಪಾಯಿಂಟ್ ಫೈವ್ ಮೇಲೆ ಇರ್ತಾರೆ. ಸೊ ಸೇಮ್ ಮೆಜರ್ಮೆಂಟು ಇಬ್ರು, ಒಬ್ರು ಕುಳ್ಳಗಿದ್ದಾರೆ, ಒಬ್ರು ಹೈಟ್ ಇದ್ದಾರೆ. ಸೊ ಈ ತರ್ಟೀನ್ ಏನಿದೆ, ತರ್ಟೀನ್ ಅಂಡ್ ಹಾಫ್, ಅದಕ್ಕೆ ಈ ಟೆನ್ ಇಂಚ್ ಅನ್ನೋದು ಹೈ ಅಂದ್ರೆ ಹೆವಿ Deep ಅಂತ ಅರ್ಥ. ಅಕಸ್ಮಾತ್ ನಮ್ಗೇನಾದ್ರು ಲೆಂತ್ ಫಿಫ್ಟೀನ್ ಬೇಕು ಅಂದ್ರೆ ಈ ಟೆನ್ ಇಂಚ್ Deep ಏನಿದೆ ಇದು ನಮಗೆ normal Deep. ಸೊ ಅವಾಗ ನೀವು ಕಟ್ಟಿಂಗ್ ಅಲ್ಲಿ ನೀವು ಇಬ್ಬರಿಗೂ ಸೇಮ್ ಕಟ್ಟಿಂಗ್ ಮಾಡ್ಬಿಟ್ರೆ ನಿಮಗೆ ಇಲ್ಲಿ ಏನಾಗಿದೆ, ಈ ತರ್ಟೀನ್ ಅಂಡ್ ಹಾಫ್ ಬೇಕು ಅಂತ ಯಾರು ಹೇಳಿರ್ತಾರೆ ಅವ್ರಿಗೆ ಇಲ್ಲಿ ಪ್ರಾಬ್ಲಮ್ ಆಗಿರುತ್ತೆ. ಸೊ ಫಿಫ್ಟೀನ್ ಇಂಚ್ ಇರೋರಿಗೆ ನೀವು ಕರೆಕ್ಟಾಗಿ ಹೊಲ್ದ್ಬಿಟ್ಟಿರ್ತೀರಾ. ಸೊ ಅದೇ ಮೆಥಡ್ನ ನೀವು ಈ ಲೆಂತ್ ಈ ಏನು ಈ ಲೆಂತ್ ಏನಿರುತ್ತೆ ಇದಕ್ಕೂ ಅದನ್ನೇ ಅಪ್ಲೈ ಮಾಡಿರ್ತೀರಾ. ಅವಾಗ ಏನಾಗುತ್ತೆ, ಇಲ್ಲಿ ನಿಮ್ ಬ್ಲೌಸ್ ಪ್ರಾಬ್ಲಮ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಮೇನ್ ಇನ್ನೊಂದು ಏನಂದ್ರೆ, ಓಕೆ, ನಮಗೆ ಹದಿನೈದು ಹದಿನೈದು ಇಂಚು ಲೆಂತ್ ಬೇಕು ಒಬ್ರಿಗೆ, ಒಬ್ರಿಗೆ ಹದಿಮೂರು ಹದಿಮೂರುವರೆ ಬೇಕಾಗುತ್ತೆ. ಸೊ ಇವ್ರಿಗೂ ಹತ್ತು ಇಂಚು Deep ಬೇಕು, ಇವರಿಗೂ ಹತ್ತು ಇಂಚು Deep ಬೇಕು. ಸೊ ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಈಗ ಏನ್ ನಾವು ಲೆಂತ್ ತಗೊಂಡಿರ್ತೀವಿ, ಸೊ ಶೋಲ್ಡರ್ನ ಹೇಗ್ ತಗೋಬೇಕು ಅಂದ್ರೆ, ನಾವಿಲ್ಲಿ ಹದಿನೈದು ಇಂಚ್ ಇರೋರ್ಗೆ, ಇವ್ರಿಗಿದು ಹದಿನೈದು ಇಂಚ್ ಇರೋರ್ಗೆ ಹತ್ತು ಇಂಚ್ ಅನ್ನೋದು normal Deep ಇರುತ್ತೆ. ಯಾಕೆ ಅಂದ್ರೆ ಅವ್ರಿಗೆ ಐದು ಇಂಚ್ ಇಲ್ಲಿ ಬಟ್ಟೆ ಇರುತ್ತೆ ಬ್ಯಾಕಲ್ಲಿ, ಹಂಗಾಗಿ ಇವ್ರಿಗೆ ಜಾಸ್ತಿ ಎಕ್ಸ್ಪೆಂಡ್ ಆಗಲ್ಲ, ಬಟ್ಟೆ ಅನ್ನೋದು ಜಾಸ್ತಿ ಎಕ್ಸ್ಪೆಂಡ್ ಆಗಲ್ಲ. ಅವಾಗ ನಾವು ಮೈನಸ್ ಮಾಡ್ಬೇಕಾಗಿರೋದು ತುಂಬಾ ಕಡಿಮೆನೇ ಇರುತ್ತೆ. ಇವ್ರಿಗೆ ಏನಾಗುತ್ತೆ, ಸೊ ಶೋಲ್ಡರ್ ಎಷ್ಟು ತೊಳೋದು ನೋಡೋಣ. ಇವ್ರಿಗೆ ಏನಾಗುತ್ತೆ, ಸೊ ಬಟ್ಟೆ ಅನ್ನೋದು ಬ್ಯಾಕಲ್ಲಿ ಬರೀ ಮೂರುವರೆ ಇಂಚ್ ಅಷ್ಟೇ ಮಿಕ್ಕಿರುತ್ತೆ. ಇಷ್ಟೇ ಮಿಕ್ಕಿದಾಗ ಇವ್ರಿಗೆ ಬಟ್ಟೆ ಅನ್ನೋದು ತುಂಬಾನೇ ಹಿಗ್ಗಿರುತ್ತೆ ಬ್ಯಾಕಲ್ಲಿ. ಯಾಕಂದ್ರೆ ಜಾಸ್ತಿ ಎಕ್ಸ್ಪೋಸ್, ಇದು ಜಾಸ್ತಿ ಎಕ್ಸ್ಪೋಸ್ ಮಾಡ್ತಿದೀವಿ ಅಂದ್ರೆ ನಾವು ಬಟ್ಟೆನ ಡಿಕ್ರೀಸ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಸೊ ಹಂಗಾಗಿ ಇವ್ರಿಗೆ ನಾವು ಬೇರೆ ಮೆಥಡ್ ಅಪ್ಲೈ ಮಾಡ್ಬೇಕು, ಇವರಿಗೆ ನಾವು ಬೇರೆ ಮೆಥಡ್ ಅಪ್ಲೈ ಮಾಡ್ಬೇಕಾಗಿರುತ್ತೆ. ಈಗ ಹದಿನೈದು ಇಂಚಿಗೆ ನಾವ್ ಯಾವ ತರ ಈಗ ಶೋಲ್ಡರ್ ಮೈನಸ್ ಕನ್ಸಿಡರ್ ಮಾಡ್ತೀವಿ, ನಾನೇ ಹಿಂದಿನ ವಿಡಿಯೋನಲ್ಲಿ ಹೇಳಿದೀನಿ normal Deep ಗೆ ನಾವ್ ಯಾವ ತರ ಅಂತ. ಫಸ್ಟ್ ಮೂರ್ ಇಂಚ್ ಏನಿರುತ್ತೆ ಇದನ್ನ ನಾವು ಬಿಟ್ಬಿಟ್ಟು ಅಲ್ಲಿಂದ ಎಷ್ಟು Deep ಆಗ್ತಾರೆ, ಒಂದು ಎರಡು ಮೂರು ನಾಲ್ಕು ಐದು ಎಲ್ಲಿ ಬರುತ್ತೆ, one two three four five six seven eight nine ten. So ಈ ಮೂರು ಇಂಚು ಬಿಟ್ಬಿಡೋಣ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಇಂಚು ಎಕ್ಸ್ಟ್ರಾ Deep ಆಗಿದೆ ಅಂದ್ರೆ ನಾವಿಲ್ಲಿ ಸೆವೆನ್ ಅಂಡ್ ಹಾಫ್ ಏನಿರುತ್ತೆ ನಮ್ಮ ಮೊದಲು ಶೋಲ್ಡರ್ನ ಆಫ್ ಮಾಡ್ಕೊಂತೀವಿ, seven and half. So seven and half ಅಲ್ಲಿ ನಾವು ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂದ್ರೆ ಎಷ್ಟು, ಒಂದೂವರೆ ಒಂದು ಮುಕ್ಕಾಲು ಕಡಿಮೆ ಮಾಡ್ತೀವಿ. ಅವಾಗ ನಮ್ಗೆ ಶೋಲ್ಡರ್ ಎಷ್ಟು ಸಿಗುತ್ತೆ, ಒಂದು ಮುಕ್ಕಾಲು ನಾವಿಲ್ಲಿ ಕಡಿಮೆ ಮಾಡ್ತಾ ಇದ್ದೀವಿ. ಶೋಲ್ಡ್ರ್ ಅನ್ನೋದು ನಮಗೆ ಆರೂವರೆ ಸಿಗ್ತಿದೆ. ಸೊ ಇವರಿಗೆ ಏನಾಗುತ್ತೆ, ಆರೂವರೆ ಬಂದಿರುತ್ತೆ. ನಾವು ಚೆಸ್ಟ್ ಲೈನ್ ಇಲ್ಲಿಂದ ತಗೋತೀವಿ, ಇದು ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ ಇವ್ರಿಗೆ. ಇವ್ರಿಗೆ ಏನು ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಶೋಲ್ಡ್ರ್ ಅನ್ನೋದು ಡ್ರಾಪ್ ಆಗಲ್ಲ, ಇಲ್ಲಿ ಚೆಸ್ಟ್ ಲೈನು ಟೈಟ್ ಬರಲ್ಲ. ಸೊ ನಾವು ಇದೇ ಫಾರ್ಮುಲಾನ ಏನಾದರೂ ನಾವು ಇಲ್ಲಿ ಅಪ್ಲೈ ಮಾಡಿಬಿಟ್ರೆ ನಮಗೆ ಶೋಲ್ಡ್ರ್ ಅನ್ನೋದು ಜಾಸ್ತಿ ಬಂದ್ಬಿಡುತ್ತೆ. ಸೊ ನಾವೇನು ಮೈನಸ್ ಮಾಡ್ಕೊಂಡಿದೀವಿ, ಶೋಲ್ಡ್ರ್ ಅನ್ನೋದು ಜಾಸ್ತಿ ಬರುತ್ತೆ. ಆವಾಗ ನಾವು ಬಟ್ಟೆ ಅವ್ರಿಗೆ ಇಷ್ಟೇ ಇರುತ್ತೆ, ಇನ್ನು ಚೆಸ್ಟ್ ಲೈನು ನಾವು ಸೇಮ್ ಇದೇ ಮೆಥಡ್ನ ಫಾಲೋ ಮಾಡಿಬಿಟ್ರೆ ಏನಾಗುತ್ತೆ, ಇದು ಸಿಕ್ಕಾಪಟ್ಟೆ ಲೂಸ್ ಬಂದ್ಬಿಡುತ್ತೆ ನಮಗೆ. ಇಲ್ಲಿ ನಾವು ಏನ್ ಚೇಂಜಸ್ ಮಾಡ್ಕೋಬಹುದು, ಈಗ ಹದಿನೈದು ಇರೋರ್ಗೆ ನೀವು ಹತ್ತು ಇಂಚು ಈ ಮೆಥಡಲ್ಲಿ ಕೊಡ್ತೀರಾ, ಇದು ಕರೆಕ್ಟಾಗಿ ಬರುತ್ತೆ. ಈಗ ಇವ್ರಿಗೆ ನೀವು ಏನ್ ಮಾಡ್ಬೇಕು ಅಂದ್ರೆ, ಈ ಪ್ರಾಬ್ಲಮ್ ಆಗೋದೇ ಇಲ್ಲಿ ನಮ್ಗೆ ಎಲ್ಲಿ ನಮ್ಗೆ ಎರಡು ಇಂಚು ಮೂರು ಇಂಚು ಇಷ್ಟೇ ಇರುತ್ತೆ ಬ್ಯಾಕಲ್ಲಿ, ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡ್ಕೊಂಡ್ಲೇಬೇಕು. ಓಕೆ, ಇಲ್ಲಿ ಇವಾಗ ನಾವ್ ಏನ್ ಮಾಡ್ಬೇಕು, ಇದಕ್ಕೆ ಲಾಸ್ಟ್ ಇನ್ನೊಂದು ಆಪ್ಷನ್ ಏನಂದ್ರೆ, ನಾನು ಏನ್ ಹೇಳ್ತಾ ಇದ್ದೀನಿ, ಫ್ರಂಟ್ ಟು ಬ್ಯಾಕ್ ಅಲ್ಲಿ ನೆಕ್ ಬಿಡುತ್ತು ಬೇರೆ ಬೇರೆ ತಗೊಳ್ಳಿ ಅಂತ, ಅದೊಂದೇ ಆಪ್ಷನ್ ಮೇಲೇನೆ ಕಟ್ ಮಾಡಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೆಕ್ಸ್ಟ್ ನನ್ನ ವಿಡಿಯೋ ನೋಡಿ. ಸೊ ಇದೇನು ಸೈಜ್ ಇದೆ, ಇದನ್ನ ನಾವು ಯಾವ ಥರ ಕಟ್ ಮಾಡ್ಕೊಬೇಕು ಅದನ್ನ ನಾನು ಕರೆಕ್ಟಾಗಿ ಹೇಳ್ತೀನಿ. ಆಮೇಲೆ ಇವಾಗ ಇನ್ನೊಂದು, ನಾನು ಈಗ ಬಿಗಿನರ್ಸ್ ಏನಿದ್ದಾರೆ ಅವ್ರಿಗೆ ನಾನು ಫಾರ್ಮುಲಾನೇ ಯೂಸ್ ಮಾಡದೆ ಹೇಗೆ ಬ್ಲೌಸ್ನ ಕರೆಕ್ಟಾಗಿ ಕಟ್ ಮಾಡೋದು ಅಂತ ನೆಕ್ಸ್ಟ್ ನಾನು ಅದೇ ಥರ ಹೇಳ್ಕೊಡ್ಬೇಕು ಅಂತಿದ್ದೀನಿ. ಯಾಕಂದರೆ ತುಂಬ ಜನ ಹೆದ್ರ್ಕೊಂತಾರೆ, ಏನಪ್ಪ ಇದು ಫಾರ್ಮುಲಾ, ನಾವು ಮ್ಯಾಥ್ಸ್ ಸ್ಕೂಲಲ್ಲೇ ಸರಿಯಾಗಿ ಮಾಡಿಲ್ಲ, ಇಲ್ಲಿ ಫಾರ್ಮುಲಾ ಅಂತಾರೆ, ಅದು ಇದು ಕ್ಯಾಲ್ಕುಲೇಷನು. ಸೊ ಆ ಥರ ಪ್ರಾಬ್ಲಮ್ ಬರಬಾರ್ದು ಅಂತ ನೆಕ್ಸ್ಟ್ ನನ್ನ ಕಟ್ಟಿಂಗ್ಗಳು ಏನಿರುತ್ತೆ, ಬರೀ ನಿಮ್ಗೆ ಹತ್ರ ಈ ಟೇಪ್ ಹೊಂದಿದ್ರೆ ಸಾಕು, ನಿಮ್ಗೆ ಯಾವ ಮೊಬೈಲ್ ಅವಶ್ಯಕತೆಯೂ ಬೇಡ, ಹಾಗೆ ಯಾವ ಕ್ಯಾಲ್ಕುಲೇಟರು ಬೇಡ. ನಾನು ಈ ಟೇಪನ್ನೇ ಯೂಸ್ ಮಾಡಿ ಯಾವ ಥರ ಕಟ್ ಮಾಡೋದು ಅದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನನ್ನ ವಿಡಿಯೋನೆಲ್ಲ ಮಿಸ್ ಮಾಡ್ಕೋಬೇಡಿ. ನಾನು ಫುಲ್ಲು ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಿಂಗ್ ಬರೋ ಥರ ತಯಾರು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದೇನೋ, ನನ್ನ ವಿಡಿಯೋಸ್ನ ರೆಗ್ಯುಲರಾಗಿ ನೋಡಿ. ಜೊತೆಗೆ ನೀವು ಅಳತೆ ಈ ಮೆಥಡ್ ಯೂಸ್ ಮಾಡಿನೂ ನಿಮ್ಗೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನಿಮ್ಮ ಚೇಂಜ್ ಮಾಡ್ಕೋಬೇಕಾಗಿರೋದು ಮೆಜರ್ಮೆಂಟ್ ತೊಗೊಳೋದು ಹೇಗೆ ಅಂತ. ಹಾಂ, ಮತ್ತು ಇನ್ನು ಕೆಲವರು ನನಗೆ ಬ್ಲೌಸಲ್ಲಿ ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದು ತೋರಿಸಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಕಲಿಯುವಾಗ ಅಟ್ಲೀಸ್ಟ್ ನಿಮಗೆ ಸ್ವಲ್ಪನಾದ್ರು ಬೇಸಿಕ್ ನಾಲೆಜ್ ಇರಲಿ, ಬಾಡಿನಲ್ಲಿ ಹೇಗೆ ಮೆಜರ್ಮೆಂಟ್ ತೊಗೊಳೋದು ಅಂತ. ಈ ಥರದಿಂದ ಹೋದರೆ ನೀವು ಒಂದು ಐದು ವರ್ಷದ ಮಗುಗೂ ಹೊಲಿತೀರಾ, ಒಂದು ಐವತ್ತು ವರ್ಷ ಆಗಿರೋರ್ಗೂ ಕೂಡ ಹೊಲಿತೀರಾ. ಯಾವಾಗ ಅಂದರೆ ನಾವು ಬಾಡಿ ಅಳತೆ ತೊಗೊಳೋದು ನಮಗೆ ಬರ್ತಿದೆ ಅಂದಾಗ ಮಾತ್ರ. ಸೊ ಬ್ಲೌಸಿಂದ ಅಳತೆ ತೊಗೊಂಡು ಹೊಲಿಯೋದು ಅದು ನಿಮಗೆ ಬೇಸಿಕ್ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅದು ಓಕೆ, ಅದ್ರಲ್ಲಿ ಪ್ರಾಬ್ಲಮ್ ಮಾಡೋದು ನೀವು ಸ್ವಲ್ಪ ಕಡಿಮೆನೇ ಇರುತ್ತೆ, ಯಾಕಂದರೆ ಅಲ್ಲಿ ಇರುತ್ತೆ, ನೀವು ಅದನ್ನೇ ಟ್ರೇಸ್ ಮಾಡಿಬಿಡ್ತೀರಾ.
ಅದು ಆ ಕ್ಷಣಕ್ಕೆ ನಿಮ್ಗೆ ಅದು ಓಕೆ. ಬಟ್ ನೀವೇನಾದ್ರು ನಿಮ್ಮ ಅಪ್ಡೇಟ್ ಆಗಬೇಕು ಅಂದರೆ, ಮುಂದೆ ಬೇರೆ ಬೇರೆ ಎಲ್ಲ ಥರ ಹೊಲಿಬೇಕು ಅಂದರೆ ಅದಷ್ಟು ಯೂಸ್ ಆಗಲ್ಲ ನಿಮಗೆ. ಹಂಗಾಗಿ ನೀವು ಕಲಿಯುವಾಗನೇ ಸ್ವಲ್ಪ ಕಷ್ಟಪಟ್ಟು ಕಲ್ತ್ಬಿಡಿ, ಬೇಸಿಕ್ ತಿಳ್ಕೊಳ್ಳಿ, ಬಾಡಿ ಅಳತೆ ತೊಗೊಳೋದು ತಗೋ ಕಲ್ತ್ಕೊಳ್ಳಿ. ಇನ್ನು ನಾನು ನಿಮ್ಗೆ ಹೇಳ್ಕೊಟ್ರು ಬಾಡಿ ಅಳತೆನ ಯಾವ ಥರ ತೊಗೊಂಡು ಬುಕ್ಕಲ್ಲಿ ಬರ್ಕೊಂಡು ಅದ್ರ ಮೇಲೆ ನಾನು ಹೇಳ್ಕೊಡ್ತೀನಿ ಹೊರ್ತು ಸೀದಾ ಬ್ಲೌಸ್ನೇ ತೆಗೆದು ಟ್ರೇಸ್ ಮಾಡೋ ಥರ ನಾನು ಹೇಳ್ಕೊಡಲ್ಲ. ಅದು ನಿಮಗೂ ಯೂಸ್ ಇಲ್ಲ. ಆ ಥರ ನೀವು ಕಲಿತೀರಾ ಅಂದರೆ ನೀವು ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅಂತಲೇ ಅರ್ಥ ಆಗುತ್ತೆ. ಹಂಗಾಗಿ ನಾನು ಬ್ಲೌಸಲ್ಲೂ ಮೆಜರ್ಮೆಂಟ್ ತೊಗೊಳೋದು ಹೇಳ್ಕೊಡ್ತೀನಿ. ನೀವೊಂದು ಕೆಲಸ ಮಾಡಿ, ಫಸ್ಟು ನೀವು ಬಾಡಿನಲ್ಲಿ ತೊಗೊಬಿಡಿ, ಆಮೇಲೆ ಬ್ಲೌಸಿಂದನೂ ತೆಕ್ಕೊಳ್ಳಿ. ಎರಡು ಮೆಜರ್ಮೆಂಟ್ ಇದ್ದಾಗ ನಿಮ್ಗೆ ಮೆಜರ್ಮೆಂಟ್ ಅನ್ನೋದು ಪಕ್ಕಾ ಬರುತ್ತೆ. ಅವಾಗ ನೀವು ನಾನು ಹೇಳ್ಕೊಡೋ ಮೆಥಡು ನೀವು ಯೂಸ್ ಮಾಡಿದ್ರೆ ನಿಮಗೆ ನೈಂಟಿ ಪರ್ಸೆಂಟ್ ನಿಮ್ಮ ಫಿಟ್ಟಿಂಗ್ ಅನ್ನೋದು ಪ್ರಾಬ್ಲಮೇ ಬರಲ್ಲ, ನೀಟಾಗಿ ಬರುತ್ತೆ. ಸೊ ಕಲಿಯುವಾಗನೇ ಸ್ವಲ್ಪ ಕಷ್ಟಪಟ್ಟಾದರೂ ಸರಿ ಬೇಸಿಕ್ಕಿಂದ ನೀಟಾಗಿ ಕಲ್ತ್ಕೊಳ್ಳಿ. ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ನೀವೇನೇನು ತಯಾರಿ ಬೇಕೋ ಮಾಡ್ಕೊಳ್ಳಿ. Thank you. Next ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋ, ಬ್ಲೌಸ್ ಹೊಲ್ದು ಅವ್ರಿಗೆ ಹಾಕ್ಸಿನೂ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರಿ.